ಮಡಿವಾಳ ಮಾಚಿ ದೇವರಿಗೆ, ಮಡಿವಾಳ ಮಾಚಿ ದೇವರಿಗೆ, ವಚನ ವಚನ ಕ್ರಾಂತಿಯ ಪಿತಾಮಹ ಮಡಿವಾಳ ಮಾಚಿ ದೇವರಿಗೆ, ವಚನ ಕ್ರಾಂತಿ ಮಹಾ ಮಡಿವಾಳ ಮಾಚಿ ದೇವರಿಗೆ, ಕನ್ನಡಕ್ಕೆ, ಕರ್ನಾಟಕಕ್ಕೆ, ಕನ್ನಡವೇ ಸತ್ಯ, ಕನ್ನಡವೇ ಸತ್ಯ, ಕನ್ನಡವೇ ಸತ್ಯ. ಮಡಿವಾಳ ಮಾಚಿ ದೇವರಿಗೆ, ಮಡಿವಾಳ ಮಾಚಿ ದೇವರ ರಸ್ತೆಗೆ, ಡಾಕ್ಟರ್ ರಾಜ್ಕುಮಾರ್ ಅವರಿಗೆ, ಸಮಾಜ ಸೇವಕ ಪುನೀತ್ ರಾಜ್ಕುಮಾರ್ ಅವರಿಗೆ, ಕನ್ನಡ ಕಲಾವಿದರಿಗೆ, ಕನ್ನಡಕ್ಕೆ, ಮಡಿವಾಳ ಜಾಗೃತಿ ವೇದಿಕೆಗೆ.
ಎಲ್ರಿಗೂ ನಮಸ್ಕಾರ. ಈ ದಿನ ನಾವು ಏನು ಈ ಮಡಿವಾಳರ ಮಾಚಿದೇವರ ರಸ್ತೆ ಈ ದೊಮ್ಮಲೂರು ಭಾಗದಲ್ಲಿ ಏನಿದೆ, ಇದು ಯಾವುದೇ ಥರ ಒಂದು ಪೈಂಟೇ ಆಗಲಿ, ಯಾವುದೇ ಥರ ಏನೋ ಒಂದು ಸ್ವಚ್ಛತೆ ಇಲ್ದಿರ ಇದ್ದಾಗ ನಮ್ಮ ಒಂದು ಈ ಒಂದು ಈ ಭಾಗದಲ್ಲಿ ಫೆಬ್ರವರಿ ಒಂದನೇ ತಾರೀಕು ಮಾಚಿದೇವರ ಜಯಂತ್ಯೋತ್ಸವ ಇದ್ದಾಗ ನಮ್ಮ ಸ್ನೇಹಿತರಾದ ವಿಜಯ್ ಕುಮಾರ್ ಅವರು ಈ ಭಾಗದಲ್ಲಿ ಬಂದು ರಕ್ಷಣಾ ವೇದಿಕೆ ಬೆಂಗಳೂರು ಗೌರವಾಧ್ಯಕ್ಷರು ಶ್ರೀ ನಾರಾಯಣಗೌಡರ ಒಂದು ಸಾನ್ನಿಧ್ಯದಲ್ಲಿ ಸಾರಥ್ಯದಲ್ಲಿ ಬೆಳೀತಾ ಇರೋವಂಥ ಒಂದು ದೊಡ್ಡವರು ಇವರು. ಅವರು ಇವರು ಫೆಬ್ರವರಿ ಒಂದನೇ ತಾರೀಕು ನಮ್ಮ ಮಾಚಿದೇವರ ಜಯಂತ್ಯೋತ್ಸವ ಇತ್ತು. ಆ ದಿನ ಈ ಜಾಗನ ಹುಡ್ಕೊಂಬಂದು ಈ ಜಾಗದಲ್ಲಿ ನಡೀತಾ ಇರೋಂಥ ಗಲೀಜಾಗಲಿ, ಸ್ವ ಭಾಳ ಗಲೀಜಿತ್ತು, ಸ್ವಚ್ಛತೆ ಇರಲಿಲ್ಲ, ಪೈಂಟ್ ಇರಲಿಲ್ಲ, ಯಾವ್ದೇ ಎಲ್ಲ ಧೂಳಿರ್ತಿ ಭಾಳ ತೊಂದರೆಲಿತ್ತು. ಈ ಶಿಥಿಲವಾದಂಥ ಜಾಗನ ನನಗೆ ಇಮಿಡಿಯೇಟಾಗಿ ಫೋನ್ ಮಾಡಿ ಒಂದು ವೀಡಿಯೋ ಕಾಲ್ ಮಾಡಿ ಎಲ್ಲ ತೋರಿಸಿದ್ರು. ಸೊ ತಕ್ಷಣವೇ ಅಣ್ಣವ್ರು ನಿಂತ್ಕೊಂಡು ಈ ಜಾಗನ ಸ್ವಚ್ಛತೆ ಮಾಡಿ ಒಂದು ಪೈಂಟ್ ಮಾಡಿ ನಮ್ಗೆಲ್ಲ ಥರದ ಒಂದು ದಾರಿದೀಪ ಆದರು. ಸೊ ಮುಂದಿನ ದಿನದಲ್ಲಿ ಯಾವುದೇ ಜನಾಂಗದ ಜಾಗಗಳಾಗಲಿ, ದೊಡ್ಡ ಮಹನೀಯರ ಜಾಗಗಳಾಗಲಿ, ಎಲ್ಲೆಲ್ಲಿ ಬೆಂಗಳೂರು ನಗರದ ಈ ದೊಡ್ಡ ನಗರದಲ್ಲಿ ಎಲ್ಲೆಲ್ಲಿ ಅವರ ಹೆಸರುಗಳು ಇಟ್ಟಿದ್ದಾರೆ, ರಸ್ತೆಗಳು ಹೆಸರಿಟ್ಟಿದ್ದಾರೆ, ಅದನ್ನ ಎಲ್ಲರೂ ಸೇರಿ ಒಗ್ಗೂಡಿ ಸ್ವಚ್ಛತೆ ಮಾಡಿ ಈ ಮುಂದಿನ ದಿನದಲ್ಲಿ ಯಾರ ಹೆಸರು ನಶಿಸ್ದಂಗೆ ಎಲ್ಲ ಕಡೆನೂ ಈ ಥರ ಪೈಂಟ್ ಮಾಡಿ ಒಂದು ಸ್ವಚ್ಛತೆ ಕಾಪಾಡೋಣ. ನಮ್ಮ ನಾವು ಹೋದ್ರೂ ನಮ್ಮ ಮುಂದಿನ ಜನ ಜನಾಂಗದ ಮಕ್ಳುಗಳಿಗೂ ಎಲ್ಲರಿಗೂ ಈ ಥರ ನಮ್ಮ ಏನು ನಮ್ಮ ಜನಾಂಗದವ್ರದೇ ಆಗಲಿ, ದೊಡ್ಡ ದೊಡ್ಡ ಹೆಸರುಗಳಾಗಲಿ, ಮಹನೀಯರ ಹೆಸರುಗಳು ಈ ಥರ ಇತ್ತು ಅನ್ನೋದನ್ನ ಜಾಗೃತಿ ಮೂಡಿಸುವಂಥ ಕೆಲಸನ ವಿಜಯ್ ಕುಮಾರ್ ಅವ್ರು ಮಾಡಿದ್ದಾರೆ. ಮುಂದಿನ ದಿನದಲ್ಲಿ ನಾವು ಇದಕ್ಕೆಲ್ಲ ಒಗ್ಗೂಡಿಸಿ ಈ ಒಂದು ಕಾರ್ಯಕ್ರಮನ ಮಾಡೋಣ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ನಂಜಪ್ಪ ಅವರು ಬಂದವರೆ, ಮತ್ತು ನಮ್ಮ ಪ್ರಕಾಶ್ ಅವರು, ಮತ್ತು ಇಲ್ಲಿನ ದೊಮ್ಲೂರಿನ ಕ್ಷೇತ್ರದ ನಿವಾಸಿಗಳು, ಇಲ್ಲಿ ಲೋಕಲ್ ಅವರು ಎಲ್ಲರೂ ಬಂದಿದ್ದಾರೆ. ಆಮೇಲೆ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಸಂಘದ ಅಧ್ಯಕ್ಷರಾದ ಹೊನ್ನೇಗೌಡರು ಬಂದಿದ್ದಾರೆ. ಈ ಥರ ಎಲ್ಲರೂ ಕೈ ಕೈಗೆ ಸೇರಿ ಇವತ್ತು ಒಂದು ಈ ಒಂದು ಒಳ್ಳೆಯ ಕಾರ್ಯಕ್ಕೆ ಎಲ್ಲರೂ ಭುಜಕ್ಕೆ ಭುಜ ಕೊಟ್ಟು ನಿಂತಿದ್ದೀವಿ. ಸೊ ಮುಂದಿನ ದಿನದಲ್ಲಿ ಇದು ಒಂದು ಜನಾಂಗದ ಕೆಲಸ ಆಗಬಾರ್ದು. ರಾಜ್ಯದಲ್ಲಿ ಯಾವುದೇ ಮಹನೀಯರದು ಎಂಥದೇ ಈ ಥರದ್ದು ಸ್ವಚ್ಛತೆ ಇಲ್ದಿರ ದುರಸ್ತಿಲಿದ್ರೆ ಅಂಥದ್ದನ್ನ ನಾವೆಲ್ಲ ಸರಿಪಡಿಸೋಂಥ ಕೆಲಸನ ಎಲ್ಲರೂ ಕೈ ಜೋಡ್ಸೋಣ ಈ ಮೂಲಕ ನಾನು ಕೇಳ್ಕೊತೀನಿ. ಈ ಒಂದು ಕಾರ್ಯಕ್ಕೆ ಭಾಗವಹಿಸಿದಂಥ ನಮ್ಮ ವಿಜಯ್ ಕುಮಾರ್ ಅವ್ರಿಗೂ ಮತ್ತು ನಂಜಾಪ್ ಅವ್ರಿಗೂ ನಮ್ಮದೊಂದು ಕಿರೋದು ಒಂದು ಶಾಲು ಮತ್ತು ಹಾರ ಹಾಕುವಂಥ ಒಂದು ಇದು ಮಾಡೋಣ. ಎಲ್ಲರಿಗೂ ನಮಸ್ಕಾರ.
ಈ ದಿವಸ ಏನು ಮಾಚಿದೇವರ ರಸ್ತೆ ನಾಮಕ ಪ ನಾಮಫಲಕವನ್ನು ಏನು ಪೇಂಟ್ ಮಾಡಿ ಅವ ಒಂದನೇ ತಾರೀಕು ನಮ್ಮ ಕನ್ನಡ ಚಳುವಳಿಗಾರರು ಅವರು ವಿಜಯಕುಮಾರ್ ಅವರು ಯೂಟ್ಯೂಬಲ್ಲಿ ಬಿಟ್ಟಿದ್ದಾಗ ಅದನ್ನು ನೋಡಿ ಅದನ್ನು ಏನು ಜಾಗೃತಿ ವೇದಿಕೆಯ ನಮ್ಮ ಮಂಜು ಅವರು ಪೇಂಟ್ ಮಾಡಿಸಿ ಈ ದಿವಸ ಒಂದು ಪೂಜೆಯನ್ನು ಕ ಮಾಡ್ತಾ ಇದ್ದಾರೆ. ಮುಂದಿನ ವರ್ಷದಿಂದ ಒಂದನೇ ತಾರೀಕೆ ಇಲ್ಲಿ ಒಂದು ಜಯಂತಿ ಬ ಸಂಜೆ ಅಲ್ಲಿ ನ ರವೀಂದ್ರ ಕಲಾಕ್ಷೇತ್ರದಲ್ಲಿದ್ದರೆ ಬೆಳಗ್ಗೆ ಇಲ್ಲಿ ಒಂದು ಒಂದು ಇಲ್ಲಿ ಮ ಇಲ್ಲಿ ನಮ್ಮ ದೊಮ್ಲೂರಲ್ಲೇ ನಮ್ಮ ರಿಲೇಷನ್ಗಳೆಲ್ಲ ಸುಮಾರು ಒಂದು ಐವತ್ತು ಜನ ನೂರು ಜನ ಇದೆ. ಅವರೆಲ್ಲ ಸೇರಿಸಿ ಇಲ್ಲಿ ಒಂದು ಸಣ್ಣದಾಗಿ ಒಂದು ಫಂಕ್ಷನ್ ಮಾಡಿ ಇದು ಜಯ ಇದು ಬೋರ್ಡ್ಗೆ ಪೂಜೆ ಮಾಡಿ ಮುಂದಿನ ಸಾರಿ ಮಾಡೋದು ಸ್ಥಳೀಯ ಶಾಸಕರು ಮೀಟ್ ಮಾಡಿ ಒಂದು ಏನು ಒಂದು ಶಿ ಒಂದು ಶಿಲೆ ಒಂದು ಮಾಚಿದೇವರ ಶಿಲೆಯನ್ನು ಸ್ಥಾಪನೆ ಮಾಡೋದಕ್ಕೆ ಇಲ್ಲೆಲ್ಲ, ಯಾಕೆಂದರೆ ರಾಜ್ಕುಮಾರು ಇಲ್ಲಿ ಕೆಂಪೇಗೌಡರದು ಎಲ್ಲ ಇದೆ.
ಸ್ಥಳೀಯ ಶಾಸಕರು ಮೀಟ್ ಮಾಡಿ ಸ್ಟ್ಯಾಚು.
ಹಾಗಾಗಿ ಇಲ್ಲಿ ನಮ್ಮ ನಮ್ಮ ಮಾಚಿದೇವ್ರದ್ದು ಒಂದು ಶಿಲೆಯನ್ನು ಮಾಡೋದಕ್ಕೆ ನಾವು ಶಾಸಕರ ಹತ್ರ ಮಾತಾಡಿ ಎಲ್ಲ ಈ ಸ್ಥಳೀಯರು ಎಲ್ಲ ಕರ್ಕೊಂಡೋಗಿ ಮಾತಾಡಿ ಮುಂದಿನ ದಿನಗಳಲ್ಲಿ ಮಾಡಿಸೋದಕ್ಕೆ ಪ್ರಯತ್ನ ಮಾಡೋಣ. ಈ ದಿವಸ ಎಲ್ಲ ಮಡಿವಾಳ ಮಾಚಿದೇವ ಮಾಚಿದೇವರು ಏನು ಮಡಿವಾಳರಿಗೆ ಒಂದು ಆಶೀರ್ವಾದ ಮಾಡಲಿ ಅಂತ ಈ ಈ ಮೂಲಕ ತಮ್ಮ ಮೂಲಕ ಹಾರೈಸ್ತಾ ಇದ್ದೀವಿ.